ತೀವ್ರಗೊಂಡ ವೈರಾಣು ಜ್ವರ. ಬೆಂಗಳೂರು: ಕೆಲ ದಿನಗಳ ಹಿಂದೆ ರಾಜ್ಯದಲ್ಲಿ ವೈರಾಣು ಜ್ವರ ವ್ಯಾಪಕವಾಗಿದ್ದು, ಆಸ್ಪತ್ರೆಗಳು, ಕ್ಲಿನಿಕ್ಗಳು ರೋಗಿಗಳಿಂದ ತುಂಬಿವೆ. ಸೊಳ್ಳೆಗಳ ಹಾವಳಿಯೂ ಹೆಚ್ಚಿದ್ದು, ಒಂದು ವಾರದಲ್ಲಿ ಸಾವಿರದ ಏಳುನೂರ ಐವತ್ತಾರು ಡೆಂಗ್ಯೂ, ಐವತ್ತೆಂಟು ಚಿಕೂನ್ಗುನ್ಯಾ ಮತ್ತು ನೂರಾ ನಾಲ್ಕು ಮಲೇರಿಯಾ, ನೂರಾ ತೊಂಬತ್ತೊಂಬತ್ತು ಇನ್ ಫ್ಲೂಯೆಂಜಾ ವೈರಾಣು ಪ್ರಕರಣಗಳು ವರದಿಯಾಗಿವೆ. ಮಕ್ಕಳು ಸೇರಿ ಎಲ್ಲ ವಯೋಮಾನದವರಲ್ಲೂ ಜ್ವರ ಕಾಣಿಸಿಕೊಳ್ಳುತ್ತಿದೆ. ವಿಚಿತ್ರ ಹವಾಮಾನದಿಂದ ಆತಂಕ. ಮಾತ್ರೆ, ಇಂಜೆಕ್ಷನ್ನಿಗೂ ಜಗ್ಗದ ರೋಗ. ಕಾಡುತ್ತಿರುವ ವೈರಾಣು ಜ್ವರಕ್ಕೆ ಜನ ಹೈರಾಣ. ಒಮ್ಮೆ ಮೋಡ ಕವಿದ ವಾತಾವರಣ, ಮತ್ತೊಮ್ಮೆ ಬಿರುಬಿಸಿಲು, ಚಳಿ, ಮಳೆ ಹೀಗೆ ಹವಾಮಾನದ ವಿಚಿತ್ರ ಬದಲಾವಣೆಯಿಂದಾಗಿ ಕಳೆದ ಕೆಲ ದಿನಗಳಿಂದ ರಾಜ್ಯದಲ್ಲಿ ವೈರಾಣು ಜ್ವರ ವ್ಯಾಪಕವಾಗಿದ್ದು, ಜನರು ಹೈರಾಣಾಗಿದ್ದಾರೆ. ಮಕ್ಕಳು ಸೇರಿ ಎಲ್ಲ ವಯೋಮಾನದವರಲ್ಲೂ ಜ್ವರ ಕಾಣಿಸಿಕೊಳ್ಳುತ್ತಿದ್ದು, ಆಸ್ಪತ್ರೆಗಳು, ಕ್ಲಿನಿಕ್ಗಳು ರೋಗಿಗಳಿಂದ ತುಂಬಿವೆ. ಜತೆಗೆ ಸೊಳ್ಳೆಗಳ ಹಾವಳಿಯೂ ಹೆಚ್ಚಾಗಿದ್ದು, ಒಂದು ವಾರದಲ್ಲಿ ಸಾವಿರದ ಏಳುನೂರ ಐವತ್ತಾರು ಡೆಂಗ್ಯೂ, ಐವತ್ತೆಂಟು ಚಿಕೂನ್ಗುನ್ಯಾ, ನೂರಾ ನಾಲ್ಕು ಮಲೇರಿಯಾ, ನೂರಾ ತೊಂಬತ್ತೊಂಬತ್ತು ಇನ್ಫ್ಲೂಯೆಂಜಾ ವೈರಾಣು ಪ್ರಕರಣಗಳು ವರದಿಯಾಗಿವೆ. ಈ ಹಿಂದೆ ಜ್ವರ ಬಂದರೆ ಮೂರು ಐದು ದಿನಗಳಲ್ಲಿ ಗುಣವಾಗುತ್ತಿತ್ತು. ಆದರೆ ಕೋವಿಡ್ ನಂತರದಲ್ಲಿ ಯಾರಿಗಾದರೂ ಜ್ವರ ಬಂದಲ್ಲಿ ಗುಣ ಹೊಂದಲು ಒಂದು ವಾರ ಕಾಲ ಬೇಕಾಗುತ್ತದೆ. ಮಾತ್ರವಲ್ಲ, ಜ್ವರದಿಂದ ಉಂಟಾಗುವ ಅಡ್ಡ ಪರಿಣಾಮಗಳು ಸುಸ್ತು, ಬಳಲಿಕೆ, ಮೈಕೈ ನೋವು ಹಲವು ದಿನಗಳ ವರೆಗೂ ಕಾಡಲಿದ್ದು, ಒಮ್ಮೆ ಜ್ವರ ಬಂದರೆ ಗುಣ ಹೊಂದಲು ಹತ್ತರಿಂದ ಹದಿನೈದು ದಿನಗಳವರೆಗೆ ಬೇಕಾಗುತ್ತದೆ. ಮಾತ್ರವಲ್ಲ, ಗುಣಮುಖರಾದ ಬಳಿಕ ಹೆಚ್ಚಿನ ವಿಶ್ರಾಂತಿ ಅಗತ್ಯ ಇದೆ ಎನ್ನುತ್ತಾರೆ ವೈದ್ಯರು. ಇಂಜೆಕ್ಷ ಇಂಜೆಕ್ಷನ್ನಿಗೂ ಮಾತ್ರೆಗೂ ಜಗ್ಗದ ಜ್ವರ. ಜೂನ್ನಿಂದ ಡಿಸೆಂಬರ್ವರೆಗೆ ಋತುಮಾನದ ಆಧಾರದ ಮೇಲೆ ಶೀತ, ನೆಗಡಿ, ವೈರಾಣು ಜ್ವರ ಕಾಣಿಸಿಕೊಳ್ಳುವುದು ಸಾಮಾನ್ಯ. ಆದರೆ ಈ ಹಿಂದೆ ಈ ವರ್ಷ ಹವಾಮಾನದ ವೈಪರೀತ್ಯದಿಂದಾಗಿ ವೈರಾಣು ಜ್ವರ ಪ್ರಕರಣಗಳು ತೀವ್ರವಾಗಿದ್ದು, ಒಂದು ಇಂಜೆಕ್ಷನ್ನಿಗೂ ಓಡಿ ಹೋಗುತ್ತಿದ್ದ ಜ್ವರ ಈಗ ಡ್ರಿಪ್ಸ್ ಹಾಕಿಸಿದರೂ ಮೂರರಿಂದ ನಾಲ್ಕು ದಿನಗಳವರೆಗೆ ಕಡಿಮೆ ಆಗುವುದೇ ಇಲ್ಲ. ಬಹುತೇಕರಿಗೆ ರಕ್ತ ಪರೀಕ್ಷೆ ಮಾಡಿಸುವುದು ವೈದ್ಯರಿಗೂ ಅನಿವಾರ್ಯವಾಗುತ್ತದೆ. ಅದರಲ್ಲೂ ಡೆಂಘೀ ಬಂದವರು ಗುಣ ಹೊಂದುವಷ್ಟರಲ್ಲೇ ಪ್ಲೇಟ್ಲೆಟ್ ಪ್ರಮಾಣ ಅರಿಯಲು ನಿತ್ಯ ರಕ್ತ ಪರೀಕ್ಷೆ ಮಾಡಿಸಬೇಕಾದ ಸ್ಥಿತಿ ಇದೆ. ಒಂದೇ ದಿನದಲ್ಲಿ ಬಿಸಿಲು, ಮಳೆ, ಚಳಿ ಎಲ್ಲ ಋತುಗಳನ್ನು ಕಾಣುವಂತಾಗಿದೆ. ಇಂತಹ ಸಂದರ್ಭದಲ್ಲಿ ವೈರಾಣು ಹಾವಳಿ ಹೆಚ್ಚಾಗಿದ್ದು, ಜನರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುತ್ತದೆ. ಒಬ್ಬರಿಂದ ಒಬ್ಬರಿಗೆ ಸೋಂಕು ಹರಡುವ ಸಾಧ್ಯತೆಯೂ ಹೆಚ್ಚಾಗಿರುತ್ತದೆ. ಹಾಗಾಗಿ ಜನದಟ್ಟಣೆ ಇರುವ ಕಡೆಗಳಲ್ಲಿ ಮಾಸ್ಕ್ ಧರಿಸಬೇಕು, ಜ್ವರ ಬಂದಲ್ಲಿ ಆರಂಭದಲ್ಲಿ ಚಿಕಿತ್ಸೆ ಪಡೆಯಬೇಕು ಎಂದು ಡಾಕ್ಟರ್ ಲಕ್ಷ್ಮೀಪತಿ, ಮಕ್ಕಳ ತಜ್ಞ, ಕೆಜಿ ಜನರಲ್ ಆಸ್ಪತ್ರೆ ಹೇಳಿದರು.